ಪೂಜೆ ಮಾಡ್ಕೊಯ್ತಿದ್ದೀವಿ. ನಾವು ಏನು ಅನ್ಕೊಂಡಿದ್ದು ಅದೆಲ್ಲ ನಮಗೆ ಆಗ್ತಾಯಿದೆ. ದೇವರು ಒಳ್ಳೇದು ಮಾಡ್ತಾಯಿದೆ. ಅರ್ಧನಾರೀಶ್ವರ, ನೀವು ಬನ್ನಿ ಪೂಜೆ ಮಾಡಿ, ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ. ದೇವ್ರು ಏನು ಕೇಳೋರು ನಿಮಗೆ ಕೊಟ್ಟೇ ಕೊಡ್ತಾನೆ. ನಾನು ಏನು ಅನ್ಕೊಂಡಿದ್ದೀನಿ ಎಲ್ಲ ನನಗೆ ನೆರವೇರಿದೆ. ಮನೆ ಆಗಿದೆ, ಅಂಗಡಿ ಮಾಡ್ಕೊಂಡಿದ್ದೀನಿ, ಒಳ್ಳೆ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ನಾನು ವಾರ ವಾರ ಬಂದು ನಾನು ಪೂಜೆ ಮಾಡ್ಕೊಯ್ತಿದ್ದೀನಿ. ನೀವು ಇಷ್ಟು ದಿನ ಇಷ್ಟು ದಿನ ಅಂತ ಬಂದು ಪೂಜೆ ಮಾಡಿದ್ರೆ ಅಷ್ಟು ದಿನದೊಳಗೆ ನಿಮಗೆ ಒಂದು ವಾರ ಎರಡು ವಾರದಲ್ಲಿ ನಿಮಗೆ ಕೆಲಸ ಆಗುತ್ತೆ. ನೀವು ಬಂದು ಕೆಲಸ ಮಾಡ್ಕೋಗಿ ಒಳ್ಳೆ ಭಕ್ತಿಯಿಂದ ಪೂಜೆ ಮಾಡ್ಕೋದ್ರೆ ನಿಮಗೆ ಕಾರ್ಯಸಿದ್ಧಿ ಆಗುತ್ತೆ. ಒಂದು ಐದು ವರ್ಷದಿಂದ ಬರ್ತಾ ಇದ್ದೀನಿ. ಐದು ಐದು ವರ್ಷದಿಂದ ನಂಗೆ ಗೊತ್ತಾಯ್ತು. ಐದು ವರ್ಷದಿಂದ ಇವರೇ ಹೇಳಿತ್ತು, ಐದು ವರ್ಷದಿಂದಲೂ ಬರ್ತಾ ಇದ್ದೀನಿ. ನಾನು ಇಲ್ಲಿಗೆ ಬಂದಮೇಲೆ ಅಂಗಡಿ ಮಾಡ್ಕೊಂಡೆ, ಬಿಸ್ನೆ ಒಳ್ಳೆ ಬಿಸ್ನೆಸ್ ಆಗ್ತಾಯಿದೆ. ಮನೆ ಕಟ್ಟಬೇಕು ಅಂದ್ರೆ ಮನೆ ಕಟ್ಟೋಕ್ಕೂ ಎಲ್ಲ ವ್ಯವಸ್ಥೆ ಆಗಿದೆ. ಎಲ್ಲ ಕೈ ಹಿಡಿದು ಒಳ್ಳೆಯ ಕಾರ್ಯಸಿದ್ಧಿ ಆಗ್ತಾಯಿದೆ ನನಗೆ. ಹಾಸನದಿಂದ ಬಂದು ಇಲ್ಲಿ ಹೆಚ್ಚು ಕಮ್ಮಿ ನಾನು ಹೆಚ್ ಕಾಸಿಗೆ ಬಂದು ಹದಿಮೂ ಹದಿನೇಳು ವರ್ಷ ಆಯಿತು. ಐದು ವರ್ಷದಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ. ದೇವ್ರು ನಾನು ಚೆನ್ನಾಗಿ ಇಟ್ಟಿದ್ದಾನೆ. ನನ್ನ ಎಲ್ಲ ಕಷ್ಟಗಳನ್ನು ನಿರ್ವಹಣೆ ಮಾಡ್ತಿದ್ದಾನೆ ದೇವರು ಅರ್ಧನಾರೀಶ್ವರ. ಒಂದು ಸೆಕೆಂಡ್, ನಾನು ಸೆಕೆಂಡ್ ನಮ್ಮದು ಹಾಸನ.
ತಾಯಪ್ಪ ಸುಜಾತಮ್ಮ ಅಂತ, ತಾಯಪ್ಪ ಸುಜಾತಮ್ಮ ಅಂತ ನಾವು ನಮ್ಮ ಗುರು ವೆಂಕಟೇಶಪ್ಪನವರು ಅಂತ. ಅವ್ರ ಕಡೆಯಿಂದ ನಾವು ಪ್ರಥಮ ತಿರುಮಲೇಶ್ವರನು ಶ್ರೀದೇವಿ ಭೂದೇವಿ ಸಮೇತ ಪೂಜೆ ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ವಿ. ಇವಾಗ ಇಷ್ಟೆಲ್ಲ ಆಗ್ತೈತೆ. ಎಲ್ಲ ಸುತ್ತು ಊರು ಗ್ರಾಮಸ್ಥರು, ಕುಂಬಿಗೇನಹಳ್ಳಿ ಗ್ರಾಮ ಎಲ್ಲ ಭಕ್ತಾದರು ಸೇರಿ ಎಲ್ಲ ಕೋಟೆ ಅಂತ ಜನ ಬಂದು ಇಲ್ಲಿ ಎಲ್ಲ ಪ್ರಸಾದ ಎಲ್ಲ ತಿಂದ್ಕೊಂಡು ಆ ದೇವ್ರ ಸೇವೆ ಮಾಡ್ಕೊಂಡು ಎಲ್ಲ ಅಯ್ಯಪ್ಪನ ಆಶೀರ್ವಾದ ತಕೊಂಡು ಎಲ್ಲರಿಗೂ ಒಳ್ಳೇದಾಗ್ತೈತೆ, ನಮಗೂ ಒಳ್ಳೇದಾಗ್ತೈತೆ. ದೇವ್ರು ಎಲ್ಲ ಭಕ್ತಾದ್ರು ಕೊಟ್ಟು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಎಲ್ಲ ಅಯ್ಯಪ್ಪನ ಆಶೀರ್ವಾದದಿಂದ ಎಲ್ಲರನ್ನೂ ಕಾಪಾಡ್ತಾವನೆ.
ಲಕ್ಷ
ಆಗ್ತೈತೆ ಎಲ್ರಿಗೂ, ನಮಗೂ ಒಳ್ಳೇದಾಗ್ತೈತೆ. ಅಯ್ಯಪ್ಪನ ವರ್ಷ ವರ್ಷ ಇಂಪ್ರೂವ್ಮೆಂಟ್ ಮಾಡ್ಕೊಂತಾವನೆ, ತುಂಬ ಬೇಕಾದಷ್ಟು ಆತೈತೆ. ಎಲ್ಲ ದೇವ್ರು ಅಯ್ಯಪ್ಪನ ಆಶೀರ್ವಾದದಿಂದ ಎಲ್ಲರನ್ನೂ ಕಾಪಾಡ್ತಾವನೆ, ಎಲ್ಲರಿಗೂ ಒಳ್ಳೇದಾಗ್ತೈತೆ.
ಇದು ಅಂತ ಹೇಳಿದ್ದು ಕನಸಿನಲ್ಲಿ ಬಂದು ಹೇಳಿದ ಮೇಲೆ ನಮಗೆ ದೇವ್ರ ಭೂಮಿ ಮಣ್ಣಲ್ಲಿತ್ತು, ಅದನ್ನೆಲ್ಲ ಇದು ಮಾಡಿ ಒಂದು ದೇವರು ಇದು ಪ್ರತಿಷ್ಠಾಪನೆ ಮಾಡಿ ಆಮೇಲೆ ಐನೂರು ಕರೆಸಿ ಎಲ್ಲ ಇದು ಮಾಡಿ ಲಕ್ಷ ದೀಪೋತ್ಸವ ಈಗ ಕಾರ್ತಿಕ್ ಮಾಸದಲ್ಲಿ ಪೂರ್ಣಿಮೆ ದಿನ ಮಾಡ್ತಾ ಇದ್ದೀರಿ. ಈ ಇಲ್ಲಿನ ಕುಂಬಿನಹಳ್ಳಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲವರು ಎಚ್ ಕ್ರಾಸ್ ಅವರೇ ಜಾಸ್ತಿ ಇಲ್ಲಿ, ಸತೀಶ್ ಅನ್ನೋರೇ ಇಲ್ಲಿ ಹೆಚ್ಚಿಗೆ ಇದು ಮಾಡಿ ಪೂಜೆ ಇದೆಲ್ಲ ಮಾಡಿ ಸ್ವಂತ ಅವರೇ ಫಸ್ಟ್ ಇದು ಮಾಡಿದ್ರು. ಆಮೇಲೆಲ್ಲ ಎಲ್ಲ ಕಡೆ ಆಗಿದೆ. ಕೋಲಾರ, ದೊಡ್ಡಬಳ್ಳಾಪುರದಿಂದ ಬರ್ತಾರೆ. ಆದರೆ ಭಕ್ತಾದಿಗಳು ಬಂದಿದ್ದು ಅಂದ್ಕೊಂಡಿದ್ದು ನೆರವೇರುತ್ತೆ. ಅದರಿಂದ ಎಲ್ಲರೂ ಸಕಾಲಕ್ಕೆ ಬಂದು ಪೂಜೆ ಮಾಡ್ತಾರೆ.
ದೇವಾಲಯ ಪುರಾತನ ಮತ್ತು ಪ್ರಾಚೀನ ಪ್ರಸಿದ್ಧವಾದಂಥ ಒಂದು ಇದು. ಇದು ಒಂದು ಚಿಕ್ಕ ಒಂದು ಒಂದು ಕಲ್ಲಿನ ಇದಿತ್ತು. ಅದನ್ನು ಭಕ್ತಾದಿಗಳಿಂದ ಒಂದು ಹಲವಾರು ಜನಗಳಿಂದ ನಮ್ಮ ಹಿರಿಯರಾಗ್ತಕ್ಕಂಥ ಬಾಲಾಜಿ ಈ ಯುವಕರು ಒಂದು ಎಲ್ಲರೂ ಸೇರಿ ಊರಿನ ಹಿರಿಯರು ಗ್ರಾಮಸ್ಥರು ಎಲ್ಲರೂ ಸೇರಿ ಒಂದು ದೇವಾಲಯವನ್ನು ಕೆಲಸ ಮಾಡಿ ಒಳ್ಳೆಯ ಇದನ್ನು ಮಾಡಿದ್ದಾರೆ.
ಎಲ್ಲರೂ ಸೇರಿ.
ಭಾಳ ಸಂತೋಷ, ಹೆಮ್ಮೆಯ ಸಂಗತಿ. ವರ್ಷ ವರ್ಷನೂ ಇದೇ ಥರ ಮಾಡ್ತಾರೆ. ಏನೋ ಒಂದು ಆ, ಆಸಕ್ತಿ ಮತ್ತು ನಿರಾಸಕ್ತಿಯಿಂದ ಇದು ಮಾಡ್ತಾ ಇದ್ದಾರೆ ನಮ್ಮ ಯುವಕರು. ಬಹಳ ಸಂತೋಷ ಪಡ ಹೆಮ್ಮೆಯ ಸಂಗತಿ ಅನ್ನೋದು ಹೇಳುತ್ತಾ ನಾಲ್ಕು ಮಾತುಗಳನ್ನು ನಾವು ಹೇಳಿ.
ಮಂಜುನಾಥ್ ಅಂತ. ಇದು ಕುಂಭಿಗಾನಹಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇದು ಪುರಾತನ ಕಾಲದ ದೇವಸ್ಥಾನ. ಎಂತ ಎಂಥ ಸಮಸ್ಯೆನೇ ಇರಲಿ, ಜನಗಳು ಬಂದು ನಮ್ಮ ಸಮಸ್ಯೆ ಈ ಥರ ಇದೆ ಅಂತ ದೇವರನ್ನ ಬೇಡ್ಕೊಂಡು ಹರಕೆ ಹೊತ್ಕೊಂಡು ಹೋದ್ರೆ ಎಂಥ ಸಮಸ್ಯೆ ಇದ್ರೂ ನೆರವೇರುತ್ತೆ. ಇಲ್ಲಿ ಲಕ್ಷ ದೀಪೋತ್ಸವ ನಡೆಯುತ್ತೆ. ಸುಮಾರು ಸಂಖ್ಯೆಯಲ್ಲಿ ಜನಗಳು ಇಲ್ಲಿ ಸೇರು ಸೇರ್ತಾರೆ. ಹುಣ್ಣಿಮೆ ಅಂತ ಬಂದ್ರೆ ಹುಣ್ಣಿಮೆ ಹುಣ್ಣಿಮೆಗೂ ಪೂಜಾ ಪೂಜೆಗಳು ಜಾಸ್ತಿ ಮಾಡ್ತಾರೆ, ಜನಗಳು ಜಾಸ್ತಿ ಬರ್ತಾ ಇರುತ್ತೆ. ಮತ್ತೆ ಪ್ರತಿ ಆಸ್ಪತ್ರೆ ಕಾಯಿಲೆ ಆಗ್ಬೋದು, ಯಾವುದೇ ಸಮಸ್ಯೆ ಆಗಲಿ, ಅವ್ರ ಪರ್ಸನಲ್ ಎಂಥ ಸಮಸ್ಯೆ ಇದ್ರು ಆಲ್ ಇನ್ ಒನ್ ಎಲ್ಲ ಸಮಸ್ಯೆನೂ ಬಂದು ಇಲ್ಲಿ ಹರಕೆ ಹೊತ್ಕೊಂಡು ಹೋದ್ರೆ ವಾರಕ್ಕೆಲ್ಲ ಅವ್ರ ಪ್ರಾಬ್ಲಮ್ ಕ್ಲಿಯರ್ ಆಗ್ಬಿಡುತ್ತೆ. ಮತ್ತೆ ಹೂವನು ಕೇಳ್ಬೋದು ಇಲ್ಲಿ ದೇವರನ್ನ, ಹೂವು ಕೇಳ್ಬೋದು. ಆಲ್ ಇನ್ ಒನ್ ಎಲ್ಲ ಸಮಸ್ಯೆನೂ ಕ್ಲಿಯರ್ ಆಗುತ್ತೆ ಸರ್ ಇಲ್ಲಿ.
ಸುತ್ತಮುತ್ತ ಕಡೆಯಿಂದ ಭಾಗವಹಿಸ್ತಾರೆ.
ಎಲ್ಲ ಆಲ್ ಇನ್ ಒನ್ ಸುತ್ತಮುತ್ತ ಕಡೆಯಿಂದ ಎಲ್ಲ ಬರ್ತಾರೆ.
ಇವತ್ತು ಲಕ್ಷ
ಐತೆ, ಮಹಾ ಮಂಗಳಾರತಿ ಐತೆ, ಆಮೇಲೆ ಹೋಮ ಎಲ್ಲ ಇದೆ ಸರ್.
ಊಟದ ವ್ಯವಸ್ಥೆ ಇದೆ.
ಬೆಳೆ
ಅಂತ ಈ ದೇವಸ್ಥಾನಕ್ಕೆ ಕುಲದೇವರು ಆಗಿರ್ತಾರೆ ನಾ ಇದು. ಆದರೆ ಈ ದೇವಸ್ಥಾನ ನಂಬ್ಕೊಂಡು ಹೋಗೋರು ಪ್ರತಿಯೊಂದು ಕೆಲಸ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಾವು ಈ ದೇವಸ್ಥಾನ ಕಡೆಯಿಂದ ಇಲ್ಲಿ ಬೆಂಗಳೂರು ಸುತ್ತಮುತ್ತ ಕಡೆ ಎಲ್ಲನೂ ನಾವು ಬೋರ್ವೆಲ್ ಪಾಯಿಂಟ್ ಮಾಡಿದ್ರೆ ಈ ದೇವಸ್ಥಾನ ಕಡೆಯಿಂದ ನಾವು ಮುಟ್ಟಿದ್ದೆಲ್ಲನೂ ಹಂಡ್ರೆಡ್ ಪರ್ಸೆಂಟ್ ಖಚಿತ ನೀರಾಗಿದೆ. ಸುತ್ತಮುತ್ತ ಕಡೆಯಿಂದ ನಾವು ದಾನ ಎತ್ತಿ ಸ್ವಲ್ಪ ಸ್ವಲ್ಪ ಎಲ್ಲರೂ ಒಂದು ಸಹಾಯ ಮಾಡಿ ಇಷ್ಟು ಮಾತ್ರ ನಾವು ದೇವಸ್ಥಾನ ನಿಲ್ಲಿಸಿದ್ದೀರಿ. ಅದರಿಂದ ಅವ್ರಿಗೂ ಎಲ್ಲರ್ಗೂ ದೇವರು ಚೆನ್ನಾಗಿ ಮಡಗ್ಬೇಕಂತ ನಾವು
ಅಲ್ಲ ಈ ದೇ.
ದೇವಾಲಯ ಪುರಾತನ ಮತ್ತು ಪ್ರಾಚೀನ ಪ್ರಸಿದ್ಧವಾದಂಥ ಒಂದು ಇದು ಇದು ಒಂದು ಚಿಕ್ಕ ಒಂದು ಒಂದು ಕಲ್ಲಿನ ಇದಿತ್ತು. ಅದನ್ನು ಭಕ್ತಾದಿಗಳಿಂದ ಒಂದು ಹಲವಾರು ಜನಗಳಿಂದ ನಮ್ಮ ಹಿರಿಯರಾಗ್ತಕ್ಕಂಥ ಬಾಲಾಜಿ ಈ ಯುವಕರು ಒಂದು ಎಲ್ಲರೂ ಸೇರಿ, ಊರಿನ ಹಿರಿಯರು ಗ್ರಾಮಸ್ಥರು ಎಲ್ಲರೂ ಸೇರಿ ಒಂದು ದೇವಾಲಯವನ್ನು ಕೆಲಸ ಮಾಡಿ ಒಳ್ಳೆ ಇದನ್ನು ಮಾಡಿದ್ದಾರೆ.
ಎಲ್ಲರೂ ಸೇರಿ.
ಭಾಳ ಸಂತೋಷ, ಹೆಮ್ಮೆಯ ಸಂಗತಿ. ವರ್ಷ ವರ್ಷನೂ ಇದೇ ಥರ ಮಾಡ್ತಾರೆ. ಏನೋ ಒಂದು ಆಸಕ್ತಿ ಮತ್ತು ನಿರಾಸಕ್ತಿಯಿಂದ ಇದು ಮಾಡ್ತಾ ಇದ್ದಾರೆ ನಮ್ಮ ಯುವಕರು. ಭಾಳ ಸಂತೋಷ ಪಡ ಹೆಮ್ಮೆಯ ಸಂಗತಿ ಅನ್ನೋದು ಹೇಳುತ್ತಾ ನಾಲ್ಕು ಮಾತುಗಳನ್ನು ನಾವು ಹೇಳಿ.